ಒಂದು ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಬಳಗದ ಎಲ್ಲ ನನ್ನ ಮಿತ್ರರಿಗೆ ಮತ್ತು ವಿಶೇಷವಾಗಿ ಇವತ್ತಿನ ದಿವಸ ಹಿರೇಓತಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ಪಕ್ಷದ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರೇ ಮತ್ತು ಅಧ್ಯಕ್ಷರುಗಳು, ಏನು ಹಿರೇಓತಗೇರಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಆಕಸ್ಮಿಕ ಮರಣದಿಂದ ತೆರವಾದಂಥ ಒಂದು ಹುದ್ದೆಗೆ, ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಹಿರೇಓತಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹತ್ತು ಜನ ನಮ್ಮಲ್ಲಿದ್ದರು. ಅವ್ರನ್ನ ಚುನಾವಣೆಗೆ ಒಂದು ಕಡೆ ಎಲ್ಲರೂ ಸೇರಿ ಹೋಗಿ ಚುನಾವಣೆ ಮಾಡಲಾಗಿ ಇವತ್ತು ಹತ್ತಕ್ಕಿಂತ ಒಂದು ಸೀಟ್ ಹೆಚ್ಚಿಗೆ ಬಂದ ಹನ್ನೊಂದು ಸೀಟು ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಶ್ರೀ ಮಂಜಪ್ಪ ದುರ್ಗಪ್ಪ ವಡ್ಡರ್ ಇವತ್ತು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸೀಟ್ ಹೆಚ್ಚಿಗೆ ಬಂದಿದೆ. ಹತ್ತು ನಮಗೂ ಕಳಿಸಿದ್ವಿ ನಾವು ಇಲ್ಲಿಂದ, ಇನ್ನೂ ಒಂದು ಸೀಟ್ ಹೆಚ್ಚಿಗೆ ಬಂದಿದೆ. ಆ ಅಭ್ಯರ್ಥಿಗೆ ಅನಾಮಿಕ ಯಾರು ಸದಸ್ಯರಿದ್ದಾರೆ ನಮ್ಗೆ ಊಟಕ್ಕಿರಲ್ಲ, ಅವರಿಗೂ ಕೂಡ ತಮ್ಮ ಮೂಲಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.